ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ವಿಭಿನ್ನವಾದ ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ ಮತ್ತು ಅದರ ವಿಧಿ ವಿಧಾನ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಹೇಗೆ ಮಾಡಬೇಕು, ಅದಕ್ಕೇನೆಲ್ಲ ಬೇಕೋ ತಿಳಿಸ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಮತ್ತು ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ, ಏಕೆಂದರೆ ಮುಂದೆ ಥರ ಇದೇ ಥರ ಸಾಕಷ್ಟು ವೀಡಿಯೋಗಳನ್ನ ನಿಮ್ಮ ಮುಂದೆ ನಾನು ತಗೊಂಡು ಬರ್ತಾ ಇದ್ದೀನಿ ಸ್ನೇಹಿತರೆ. ಅದು ಎಲ್ರಿಗಿಂತ ಮುಂಚೆ ನಿಮ್ಮ ಹತ್ರ ಬಂದು ಸೇರಬೇಕು, ಅದಕ್ಕೋಸ್ಕರ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಪ್ರೀತಿ ಪ್ರೇಮ ಹೇಗಿರುತ್ತೆ ಅಂತ ಹೇಳಿದ್ರೆ, ನಾವು ತುಂಬ ಒಬ್ರನ್ನ ಇಷ್ಟಪಡ್ತಾ ಇರ್ತೀವಿ, ಆದರೆ ಅವರು ಮತ್ತೊಬ್ಬರಿಗೆ ಮನಸ್ಸು ಕೊಟ್ಬಿಟ್ಟಿರ್ತಾರೆ. ನಾವು ಅವರಿಂದ ಎಷ್ಟೇ ಹೋದರೂ ಅವ್ರು ನಮ್ಮನ್ನ ಕೇರ್ಲೆಸ್ ಮಾಡ್ತಾ ಇರ್ತಾರೆ. ನಮಗೆ ಅವ್ರು ಇಷ್ಟ ಆದರೆ ಅವ್ರಿಗೆ ಮತ್ತೊಬ್ರು ಇಷ್ಟ ಇರ್ತಾರೆ. ಆದರೆ ಜೀವನದಲ್ಲಿ ನಾವು ಒಬ್ರನ್ನ ಇಷ್ಟಪಡೋದಕ್ಕಿಂತ ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರ ಜೊತೆ ನಾವು ಜೀವನ ನಡೆಸಿದ್ರೆ ಆ ಜೀವನ ಬಂಗಾರ ಆಗುತ್ತೆ. ಅದು ಅವ್ರಿಗೆ ಗೊತ್ತಿರಲ್ಲ. ಸೊ ಅಂಥದ್ದು ನಾವೇನು ಮಾಡಬೇಕು ಅಂದರೆ, ನಮಗೆ ಯಾರು ತುಂಬ ಇಷ್ಟ ಆಗಿದಾರೋ ಅಂಥವರು ನಮ್ಮ ಕಡೆ ಬರಬೇಕು ಅಂದರೆ, ನಮ್ಮ ಮಾತನ್ನು ಕೇಳಬೇಕು ಅಂದರೆ, ನಮ್ಮ ಕಡೆ ಒಲವು ತೋರಿಸ್ಬೇಕು ಅಂತ ಹೇಳಿದ್ರೆ, ನಮ್ಮ ಕಡೆ ಪ್ರೀತಿ ಹುಟ್ಟಿ ಬರಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು, ಹೇಗೆಲ್ಲ ಮಾಡಬೇಕು ಹೇಳ್ಕೊಡ್ತೀನಿ. ಆದರೆ ಇದನ್ನು ಜಸ್ಟ್ ಒಳ್ಳೇದಕ್ಕೆ ಮಾತ್ರ ಮಾಡಿ ಸ್ನೇಹಿತರೆ, ಕೆಟ್ಟದಕ್ಕೆಲ್ಲ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೊ ಬನ್ನಿ, ಅದಕ್ಕೆ ಏನು ಮಾಡಬೇಕು. ಈಗ ಹುಣ್ಣಿಮೆ ಇದೆ ಸ್ನೇಹಿತರೆ, ನಾಳೆ ಸೋಮವಾರ. ನಾಳೆ ಆದರೂ ಮಾಡ್ಬೋದು, ಇಲ್ಲ ಯಾವುದೇ ಹುಣ್ಣಿಮೆ ದಿನ ಆದರೂ ಈ ಕ್ರಿಯೆ ಮಾಡ್ಬೋದು ಸ್ನೇಹಿತರೆ. ಮೊದಲನೆಯದಾಗಿ ಎರಡು ಮಾವಿನ ಮರದ ಎಲೆ ಎಲ್ಲ ಕಡೆ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಮರಕ್ಕೆ ಹೋಗ್ತರಬೇಕು ಅಂತಿಲ್ಲ, ಮಾರ್ಕೆಟಲ್ಲೂ ಮಾರ್ತಾ ಇರ್ತಾರೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಮಾರ್ತಾ ಇರ್ತಾರೆ. ಎರಡು ಹಸಿ ಹಸಿಯಾದ ಮಾವಿನ ಎಲೆಗಳನ್ನ ತನ್ನಿ ಸ್ನೇಹಿತರೆ. ಎರಡೇ ಎರಡು ಎಲೆ ತನ್ನಿ. ಒಂದು ಎಲೆ ಮೇಲೆ ನಿಮ್ಮ ಹೆಸರನ್ನ ಬರೀರಿ, ಇನ್ನೊಂದು ಎಲೆ ಮೇಲೆ ಅವ್ರ ಹೆಸರನ್ನ ಬರೀರಿ. ನಿಮಗೆ ಯಾರು ಬೇಕಾಗಿದ್ದಾರೋ ಅವರು. ಇದನ್ನು ಗಂಡ ಹೆಂಡತಿ, ಲವರ್ಸ್, ಅಪ್ಪಗೆ ಮಾಡ್ಬೋದು, ಅಮ್ಮಂಗೆ ಮಾಡ್ಬೋದು, ಅಕ್ಕಗೆ, ತಮ್ಮ, ಯಾರಿಗೆ ಬೇಕಾದರೂ ಸ್ನೇಹಿತರೆ. ಇಂಥವ್ರು ಅಂಥವ್ರು ಅಂತಿಲ್ಲ. ಏಕೆಂದರೆ ಅಕ್ಕನ ಮೇಲೆ ತಮ್ಮನಿಗೆ ಪ್ರೀತಿ ಒಲವು ಕಮ್ಮಿ ಆಗ್ತಾ ಇರುತ್ತೆ, ಅಂಥವರು ಈ ಪ್ರಯೋಗ ಮಾಡ್ಬೋದು. ತಮ್ಮನ ಮೇಲೆ ಅಕ್ಕನ ಪ್ರೀತಿ ಕಮ್ಮಿ ಆಗ್ತಾ ಇರುತ್ತೆ, ಅವರೂ ಮಾಡ್ಬೋದು. ಸೊ ಅಪ್ಪಂಗಾಗ್ಬೋದು, ಅಮ್ಮಂಗೆ, ಯಾರ ಮೇಲಾದರೂ ಪ್ರಯೋಗ ಮಾಡಿ ಸ್ನೇಹಿತರೆ. ಅತ್ತೆ, ಸೊಸೆ, ಮಾವ, ಈ ಥರ ಮಾಡ್ಬೋದು. ಮಾಡಿ, ಖಂಡಿತ ಇದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಮೊದಲನೇದಾಗಿ ಒಂದು ಎಲೆ ಮೇಲೆ ನಿಮ್ಮ ಹೆಸರು ಬರೀರಿ, ಇನ್ನೊಂದು ಎಲೆ ಮೇಲೆ ಅವರ ಹೆಸರನ್ನು ಬರೆದು ನಾನು ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ ನೀವು ಐನೂರ ಮೂವತ್ತ್ನಾಲ್ಕು ಸಾರಿ ಹೇಳಿ ಸ್ನೇಹಿತರೆ. ಐನೂರ ಮೂವತ್ತ್ನಾಲ್ಕು ಸಾರಿ ಹೇಳಿ ಆದ ಮೇಲೆ ಆ ಮಾವಿನ ಎಲೆಗೆ ಅಂತ ಮೂರು ಸಾರಿ ಊದ್ಬಿಡಿ. ಊದ್ಬಿಟ್ಟು ಅದನ್ನು ತಗೊಂಡೋಗಿ ಎಲ್ಲಾದರೂ ಹೊರಗಡೆ ಒಂದು ಯಾವುದಾದ್ರೂ ನಿರ್ಜನ ಪ್ರದೇಶದಲ್ಲಿ, ಇಲ್ಲ ಅಂದರೆ ನಿಮ್ಮ ಮನೆ ಮೇಲ್ಗಡೆ ಟೆರೆಸ್ ಆಗ್ಬೋದು, ಇಲ್ಲ ಸಜ್ಜ ಆಗ್ಬೋದು, ಒಂದು ಭಾರವಾದ ವಸ್ತುನ ಅದ್ರ ಮೇಲೆ ಇಟ್ಬಿಡಿ ಸ್ನೇಹಿತರೆ. ಅದು ಹೇಗಿರಬೇಕು ಭಾರ ವಸ್ತು ಅಂದರೆ, ಅದು ಗಾಳಿಗೆ ಹಳ್ಳಾಡಬಾರ್ದು, ಎಲ್ಲೂ ಹಾರು ಹೋಗಬಾರ್ದು ಎಲೆ, ಆ ಥರ ಕಲ್ಲಾಗ್ಬೋದು, ಏನೇ ಆದರೂ ಒಂದು ವಸ್ತು, ಭಾರವಾದ ವಸ್ತುನ ಅದ್ರ ಮೇಲೆ ಇಟ್ಬಿಡಿ ಸ್ನೇಹಿತರೆ, ಸಾಕು. ಅದರ ಪ್ರತಿಫಲ ಕ್ರಿಯೆ ನೀವು ನೋಡಿ ಸ್ನೇಹಿತರೆ, ಅದು ಎಷ್ಟು ಅತಿ ಶೀಘ್ರದಲ್ಲಿ ಅದು ಮನಸ್ಸು ಕರಗಿ ನಿಮ್ಮ ಹತ್ರ ಹೇಗೆ ಮಾತಾಡ್ತಾರೆ, ಹೇಗಿರುತ್ತೆ ಅದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ನಿಮ್ಮ ಕಣ್ಣು ಮುಂದೆ ಆ ರಿಸಲ್ಟ್ ಇರುತ್ತೆ ಸ್ನೇಹಿತರೆ. ಅದಕ್ಕೆ ಮಂತ್ರ ತುಂಬ ಚಿಕ್ಕದಾಗಿದೆ, ಇಷ್ಟೇ ಇದೆ ಸ್ನೇಹಿತರೆ. ಓಂ ಆಕರ್ಷಯ, ಇಷ್ಟೇ ಸ್ನೇಹಿತರೆ. ಅವರು ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರನ್ನ ಮನಸ್ಸಲ್ಲಿ ನೀವು ಇಟ್ಕೊಂಡು ನೆನಪು ಮಾಡ್ಕೊಳ್ತಾ ಓಂ ಆಕರ್ಷಯ, ಓಂ ಆಕರ್ಷಯ ಇಷ್ಟನ್ನು ಹೇಳ್ತಾ ಹೋಗಿ ಸ್ನೇಹಿತರೆ. ಆಮೇಲೆ ನೋಡಿ ಸ್ನೇಹಿತರೆ, ಅದು ಮಾಡಿ ಸ್ನೇಹಿತರೆ, ಒಳ್ಳೆಯದಾಗುತ್ತೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ.